ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತ ಅನ್ಬಿಟ್ಟು ಈಗಾಗ್ಲೇ ಆಲ್ರೆಡಿ ನಿಮ್ಗೆ ತಮ್ಮೇಲ್ ನೋಡಿ ಗೊತ್ತಾಗಿರುತ್ತೆ. ದಸರಾ ಹಬ್ಬಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ನ ಕೊಟ್ಟಿರುವಂತದ್ದು. gruhalakshmi ಯೋಜನೆಯ ಇಪ್ಪತ್ತೆರಡು ಮತ್ತು ಇಪ್ಪತ್ತ್ ಮೂರನೇ ಕಂತಿನ ಹಣ ದಸರಾ ಹಬ್ಬಕ್ಕೆ ಬರುತ್ತೆ ಅನ್ಬಿಟ್ಟು, ಅಂದ್ರೆ ರೀಸೆಂಟ್ ಆಗಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಹಣ ಬರುತ್ತಾ ಏನು ಅಂತ ಅನ್ಬಿಟ್ಟು ನಾನೆಲ್ಲಾ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಈಗಾಗ್ಲೇ ತುಂಬಾ ದಿನಗಳೇ ಆಗೋಯ್ತು ವಿಡಿಯೋ ಮಾಡಿ, ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಅಂದ್ರೆ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣದ ಬಗ್ಗೆ ನೀವು ಕೂಡ ತುಂಬಾ ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಗುಡ್ ನ್ಯೂಸ್ ಏನಾದ್ರೂ ಇದ್ಯಾ, ಯಾವತ್ ಬರುತ್ತೆ, ನಿಜವಾಗ್ಲೂ ಹಣ ಬರುತ್ತಾ ಅಥವಾ ಬರದೇ ಇಲ್ವಾ Kavya, ಏನು ಅಂತ ತಿಳಿಸಿ ಅಂತ ಅನ್ಬಿಟ್ಟು. ಸೊ ಅದರಿಂದ ನಾನು ಇವಾಗ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗ ಗುಡ್ ನ್ಯೂಸ್ ನ ಕೊಡ್ತಾ ಇರುವಂತದ್ದು ಮಾಧ್ಯಮಗಳ ಮುಖಾಂತರ. ಮೈಸೂರಿನಲ್ಲಿ ದಸರಾ ಹಬ್ಬ ಕೂಡ ನಡೀತಾ ಇದೆ, ಅದರೆಲ್ಲ ತಯಾರಿ ಕೂಡ ಆಗ್ತಾ ಇದೆ. ಈಗಾಗ್ಲೇ ಎಲ್ಲ ರೆಡಿ ಆಗಿದೆ, ನಿಮ್ಗೂ ಕೂಡ ಗೊತ್ತೇ ಇರುತ್ತೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಅಲ್ಲಿಗೆ ವಿಸಿಟ್ ಮಾಡಿದ್ರು. ಆ ಸಮಯದಲ್ಲಿ ದಸರಾ ಹಬ್ಬಕ್ಕೆ ನಾವು ಮಹಿಳೆಯರಿಗೆ ಗುಡ್ ನ್ಯೂಸ್ ನ ಕೊಡ್ತಾ ಇದೀವಿ. gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿಂದು ಮತ್ತೆ ಇಪ್ಪತ್ತ್ ಮೂರನೇ ಕಂತಿಂದು ಎರಡ ಎರಡು ಕಂತಿನ ಹಣನ ಒಟ್ಟಿಗೆ ಬಿಡುಗಡೆ ಮಾಡ್ತಾ ಇದೀವಿ ಅನ್ನುವಂತಹ ವಿಷಯ ಕೂಡ ಅಲ್ಲಿ ತಿಳಿಸಿರುವಂತದ್ದು. ಈ ಮಹಿಳೆಯರಿಗೆ ಒಂದು ರೀತಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬಹುದು. ತುಂಬಾ ಜನ ಮಹಿಳೆಯರು gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತಾನೆ ವೇಟ್ ಮಾಡ್ತಾ ಇದ್ದೀರಾ. ಸೊ ಹೋದ್ ತಿಂಗಳಲ್ಲೂ ಕೂಡ ಇಪ್ಪತ್ತೆರಡನೇ ಕಂತಿನ ಹಣ ಬರ್ಲಿಲ್ಲ, ಈಗ್ಲೂ ಹಾಗೆ ಮಾಡ್ಬಿಡ್ತಾರ ಸರ್ಕಾರ ಅನ್ನೋದಾದ್ರೆ ಈಗ ಪಕ್ಕಾ ನಿಮಗೆ ದಸರಾ ಹಬ್ಬಕ್ಕೆ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ನೀಡೇ ನೀಡ್ತಾರೆ. ಅದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ಸ್ ಬೇಡ ಅಂತಾನೆ ನಾನು ಕೂಡ ಹೇಳ್ತೀನಿ. ಯಾಕಂದ್ರೆ ಹೋದ್ ತಿಂಗಳು ಅದೇ ತರ ಮಾಡಿ ಈ ತಿಂಗಳು ಆ ತರ ಮಾಡಿದ್ರೆ ಜನಗಳ ಒಂದು ಅಂದ್ರೆ ನಂಬಿಕೆ ಕೂಡ ಸುಳ್ಳಾಗ್ಬಿಡತ್ತೆ. ಈಗಾಗ್ಲೇ ಆಲ್ರೆಡಿ ತುಂಬಾ ರೇಷನ್ ಕಾರ್ಡ್ ಕೂಡ ರದ್ದಾಗ್ತಾ ಇದೆ, ಇದರಿಂದ gruhalakshmi ಯೋಜನೆಗೂ ಕೂಡ ಎಫೆಕ್ಟ್ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ರೇಷನ್ ಕಾರ್ಡ್ ಆಧಾರದ ಮೇಲೆ gruhalakshmi ಯೋಜನೆಗೆ ಅರ್ಜಿನ ಸಲ್ಲಿಸಿರ್ತೀರಾ. ಈಗ ರೇಷನ್ ಕಾರ್ಡ್ ರದ್ದಾಯ್ತು ಅಂದ್ರೆ ನಿಮ್ಗೆ gruhalakshmi ಯೋಜನೆ ಕೂಡ ಹಣ ಅನ್ನೋದು ಬರೋದಿಲ್ಲ. ಆದ್ರೆ ನಿಮ್ಮಲ್ಲಿ ಒಂದು ಡೌಟ್ ಇರುತ್ತೆ ಅಲ್ವಾ, gruhalakshmi ಯೋಜನೆ ಇವಾಗ ನಮ್ದು ರೇಷನ್ ಕಾರ್ಡ್ ರದ್ದಾಗಿದೆ, ನಮಗೆ ಗೊತ್ತಾಗಿದೆ, ಯಾವ ರೀತಿ ಗೊತ್ತು ಮಾಡ್ಕೊಳ್ಳೋದು ನಮ್ಮ ರೇಷನ್ ಕಾರ್ಡ್ ರದ್ದಾಗಿದೆ ಅಂತ ಅನ್ಬಿಟ್ಟು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ ಯಾವ ರೀತಿಯಾಗಿ ನಮ್ಮ ರೇಷನ್ ಕಾರ್ಡು ರದ್ದಾಗಿದೆ ಮತ್ತೆ ಏನ್ ರದ್ದಾಗಿದ್ಯೋ ಇಲ್ವೋ ಇದನ್ನ ತಿಳ್ಕೋಬೇಕು ಅಂತ ನೀವು ಕೂಡ ಅನ್ಕೊಂಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಅಪ್ಡೇಟ್ ನ ಕೊಡ್ತೀನಿ. ಈಗಾಗಲೇ ಆಲ್ರೆಡಿ ತುಂಬಾ ರೇಷನ್ ಕಾರ್ಡ್ ರದ್ದಾಗೋಗಿದೆ, ಇದರಿಂದ ಅಂದ್ರೆ gruhalakshmi ಯೋಜನೆಗೂ ಕೂಡ ತುಂಬಾನೇ ಎಫೆಕ್ಟ್ ಆಗ್ತಾ ಇದೆ ಅಂತಾನೆ ಹೇಳ್ಬಹುದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಅದರ ಬಗ್ಗೆ ಕಂಪ್ಲೀಟ್ ಆಗಿ ಹೇಳ್ತೀನಿ. ಈಗ gruhalakshmi ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣ ಬಂದು ನಿಮ್ಗೆ ದಸರಾ ಹಬ್ಬಕ್ಕೆ ಸಿಗ್ತಾ ಇರುವಂತದ್ದು ಇಪ್ಪತ್ತೆರಡು ಇಪ್ಪತ್ಮೂರನೇ ಕಂತಿನ ಹಣ ಒಟ್ಟಿಗೆ ನೀಡ್ತೀವಿ ಅಂತ ಅನ್ಬಿಟ್ಟು ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಗುಡ್ ಅಂದ್ರೆ ಗುಡ್ ನ್ಯೂಸ್ ನ ಕೊಡ್ತಾ ಇದ್ದಾರೆ. ನೋಡೋಣ, ಬರತ್ ಬಂದೇ ಬರುತ್ತೆ ಪಕ್ಕ, ಒಂದ್ ಕಂತಿನ ಹಣ ಅಂತೂ ಬಂದೇ ಬರುತ್ತೆ. ಬಟ್ ಎರಡು ಕಂತಿನ ಹಣ ಒಂದೇ ದಿನದಲ್ಲಿ ಬರುತ್ತೆ ಅಂತ ಅನ್ನೋದನ್ನ ನಂಬೋದಕ್ಕೂ ಹೋಗ್ಬೇಡಿ. ಆ ಸೊ ಒಂದೇ ದಿನದಲ್ಲಿ ಯಾವ್ದೇ ತರ ಹಣ ಹಾಕೋದಿಲ್ಲ, ಹಾಕಿದ್ರೆ ಒಂದ್ ಕಂತಿನ ಹಣ ಹಾಕ್ಬೋದೇನೋ ಅಷ್ಟೇನೆ. ಒಟ್ಟಾರೆ ಅಂದ್ರೆ ಗೃಹಲಕ್ಷ್ಮಿಯರಿಗೆ ಅದು ಒಂದು ರೀತಿಯಲ್ಲಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಾವೇನೋ ಒಂದ್ ಕಂತು ಅಂತ ಅಂತೀವಿ, ಬಟ್ ಅದು ಕೂಡ ಒಬ್ಬೊಬ್ರಿಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಎಲ್ರಿಗೂ ಇಂಪಾರ್ಟೆಂಟ್ ಆಗಿರುತ್ತೆ. ಅದರಿಂದ ಅಂದ್ರೆ ಎರಡು ಕಂತಿಂದು ಒಂದೇ ದಿನದಲ್ಲಿ ಹಾಕ್ತಾರೆ ಅಂತ ಹೇಳೋದು ತಪ್ಪು, ಅಂದ್ರೆ ಅದು ಸುಳ್ಳಾಗಿರುತ್ತೆ. ಯಾವುದೇ ತರ ಎರಡು ಕಂತಿನ ಹಣ ಒಂದೇ ಅಂದ್ರೆ ನಾಲ್ಕು ಸಾವಿರ ರೂಪಾಯಿ ಒಂದೇ ದಿನದಲ್ಲಿ ಹಾಕೋದಿಲ್ಲ. ಜಸ್ಟ್ ನಿಮಗೆ ಏನ್ ಎರಡ್ ಇಪ್ಪತ್ತೆರಡನೇ ಕಂತಿನ ಹಣ ನೀಡಬೇಕಾಗಿತ್ತು ಅದನ್ನ ಮಾತ್ರನೇ ನೀಡುವಂತದ್ದು. ಅಂದ್ರೆ gruhalakshmiyojana ಬಗ್ಗೆ ಅಂದ್ರೆ ಇಪ್ಪತ್ತೆರಡನೇ ಕಂತಿನ ಬಗ್ಗೆ ನಾನು ಇವಾಗ ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ ಅಂತ ಅನ್ಕೊಂತೀನಿ. ಯಾವ ದಿನದಲ್ಲಿ ಬರುತ್ತೆ ಅಂತ ಅನ್ನೋದಾದ್ರೆ ದಸರಾ ಹಬ್ಬಕ್ಕಂತೂ ನಿಮಗೆ ಪಕ್ಕಾ ಬರುತ್ತೆ ಅನ್ನೋದೇ ನಾನು ಕೂಡ ತಿಳಿಸ್ತಾ ಇದ್ದೀನಿ. ಈಗಾಗ್ಲೇ ಅಂದ್ರೆ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ನ ಕೊಟ್ಬಿಟ್ಟಿದ್ದಾರೆ ಮಾಧ್ಯಮಗಳ ಮುಖಾಂತರನೇ. ಸೊ ವೇಟ್ ಮಾಡಿ ನಿಮ್ಗೆ ದಸರಾ ಹಬ್ಬದಲ್ಲೇ. ಸೊ ಇನ್ನೇನ್ ಕೆಲವೇ ಕ್ಷಣಗಳು ಅಂತಾನೆ ಹೇಳ್ಬೋದು, ಹೇಳಕ್ ಆಗೋದಿಲ್ಲ. ಇವತ್ತೇ ಬಿಡುಗಡೆ ಆಗ್ಬೋದು ಅಥವಾ ನಾಳೆನೇ ಬಿಡುಗಡೆ ಆಗ್ಬೋದು. ಒಟ್ಟಾರೆ ಅದಕ್ಕೆ ಕ್ಷಣಗಣನೆ ಇಲ್ಲ, ಯಾವಾಗಾದ್ರೂ ಬಿಡುಗಡೆ ಆಗ್ಬೋದು. ಇನ್ನೇನ್ ನಾಳೆ ನಾಡಿದ್ದನ್ನೋ ತರದಲ್ಲಿ ಈಗ ಹಣ ಬಿಡುಗಡೆ ಆಗ್ತಾ ಇರುವಂತದ್ದು. ಸೊ ಬಿಡುಗಡೆ ಆಗುವಂತಹ ಅವಧಿ ಕೂಡ ಬಂದ್ಬಿಟ್ಟಿದೆ, ಇನ್ನೇನ್ ಬಿಡುಗಡೆ ಆಗತ್ತೆ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೆರಡನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಗುಡ್ ನ್ಯೂಸ್ ನ ಕೊಟ್ಟಿದ್ದಾರೆ. ದಸರಾ ಹಬ್ಬಕ್ಕೆ ಬರುತ್ತೆ ಅಂತ ಅನ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಅಂತಾನೆ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ತರ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya YouTube ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.